ಸ್ನೇಹಿತರೆ ನಮಸ್ಕಾರ. ಒಂದು ನೌಕರರಿಗೆ ಒಂದು ಗುಡ್ ನ್ಯೂಸ್ ಇದೆ ಸ್ನೇಹಿತರೆ. ಏನಂದರೆ, ನಿಮ್ಮ ಒಂದು ಹತ್ತೊಂಬತ್ತು ಸಾವಿರ ಸಂಬಳದಲ್ಲಿ ಒಂದು ಕೋಟಿ ಒಂದೂವರೆ ಕೋಟಿ ರೂಪಾಯಿ ಆದಾಯವನ್ನು ಯಾವ ಥರ ಪರಿತಿಸ್ ಒಂದು ಪರಿವರ್ತಿಸ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ ಸ್ನೇಹಿತರೆ, ಕೊನೆ ತನಕ ನೋಡಿ. ಸ್ನೇಹಿತರೆ, ಸರ್ಕಾರಿ ಮತ್ತು ಖಾಸಗಿ ವಲಯದ ಒಂದು ನೌಕರರಿಗೆ ಗುಡ್ ನ್ಯೂಸು. ನಿಮ್ಮ ಒಂದು ಸಂಬಳ ಅರ ಹತ್ತೊಂಬತ್ತು ಸಾವಿರ ರೂಪಾಯಿ ಏನಾದರೂ ಇದ್ದರೆ ಒಂದೂವರೆ ಕೋಟಿ ರೂಪಾಯಿವರೆಗೂ ಅದನ್ನು ಪರಿವರ್ತಿಸ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ನಿವೃತ್ತಿ ವೇಳೆ ಕೋಟಿ ರೂಪಾಯಿನ ಕೈ ಸೇರಬೇಕಾದ್ರೆ ಏನು ಮಾಡಬೇಕಂತ ನೋಡೋದಾದರೆ ಸ್ನೇಹಿತರೆ ಸ್ನೇಹಿತರೆ ಸರ್ಕಾರಿ ಮತ್ತು ಖಾಸಗಿ ವಲಯದ ಒಂದು ನೌಕರರಿಗೆ ತಿಂಗಳಿಗೆ ಹತ್ತೊಂಬತ್ತು ಸಾವಿರ ರೂಪಾಯಿ ಏನಾದರೂ ಸಂಬಳ ಇತ್ತು ಅಂದರೆ ಒಂದೂವರೆ ಕೋಟಿ ರೂಪಾಯಿ ನಿವೃತ್ತಿ ನಿಧಿ ಕಟ್ಟಬಹುದು ಅಂತ ಗೊತ್ತಾ ಸ್ನೇಹಿತರೆ? ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ. ಸರಿಯಾದ ಒಂದು ಹಣಕಾಸು ಯೋಜನೆ ಮತ್ತು ಶಿಸ್ತಿನ ಹೂಡಿಕೆಯಿಂದ ಇದು ಸಾಧ್ಯ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಒಂದು ನೀವು ನಿಮ್ಮ ಒಂದು ವೃತ್ತಿ ಜೀವನವನ್ನು ಪ್ರಾರಂಭಿಸ್ ಪ್ರಾರಂಭಿಸುತ್ತಿದ್ದರೋ ಅಥವಾ ನಿಮ್ಮ ಒಂದು ಭವಿಷ್ಯವನ್ನು ಸುರಕ್ಷಿತಗೊಳಿಸಲು ಮಾರ್ಗಗಳನ್ನು ಹುಡುಕುತ್ತಿದ್ದೀರೋ, ಈ ಒಂದು ಸರಳ ತಂತ್ರವು ನಿವೃತ್ತಿಯಾಗುವ ಹೊತ್ತಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಒಂದು ಆದಾಯವನ್ನು ದೊಡ್ಡ ಮೊತ್ತದ ವಿಧಿಯನ್ನಾಗಿ ಪರಿವರ್ತಿಸುವ ಒಂದು ಹಂತದ ಮಾರ್ಗದರ್ಶಿಯನ್ನು ಆವಿಷ್ಕರಿಸಲು ಮತ್ತು ಒತ್ತಡ ಮುಕ್ತ ನಿವೃತ್ತಿಯನ್ನು ಆನಂದಿಸಲು ಸೌಲಭ್ಯ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ಹೊಸ ವ್ಯವಸ್ಥೆಯೊಂದಿಗೆ ಎ ಟಿ ಎಂ ಬಳಸುವಂತೆ ಇ ಪಿ ಎಫ್ ಹಣವನ್ನು ಹಿಂಪಡೆಯಿಸ್ ಹಿಂಪಡೆಯಿರಿ ಸ್ನೇಹಿತರೆ. ಉತ್ತಮ ಆದಾಯಕ್ಕೆ ಹನ್ನೆರಡು ಪರ್ಸೆಂಟೇಜ್ ಕೊಡುಗೆ ಮಿತಿಯನ್ನು ತೆಗೆದುಕೊಳ್ ತೆಗೆದು ಹಾಕಲ ಹಾಕಬಹುದು. ಜೊತೆಗೆ ಹಿಂಪಡೆಯುವಿಕೆಗಳನ್ನು ಇನ್ನೂ ಸಾಧ್ಯವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಸ್ಥಿರವಾದ ಕೊಡುಗೆಗಳು ಉತ್ತಮ ಪಿಂಚಣಿಗೆ ಕಾರಣವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಹತ್ತೊಂಬತ್ತು ಸಾವಿರ ಸಂಬಳದೊಂದಿಗೆ ನೀವು ಇ ಪಿ ಎಫ್ ಮೂಲಕ ಒಂದು ಕೋಟಿ ಕೋಟಿ ರೂಪಾಯಿ ಗಳಿಸೋದು ಹೇಗೆ ಅಂತ ನೋಡೋದಾದರೆ, ನಿಮ್ಮೊಂದು ವೃತ್ತಿಯವರೆಗೆ ಹನ್ನೆರಡು ಪರ್ಸೆಂಟೇಜ್ ಕೊಡುಗೆಗಳು ಮತ್ತು ವಾರ್ಷಿಕ ಸಂಬಳ ಹೆಚ್ಚಳದೊಂದಿಗೆ ಒಂದು ಕೋಟಿ ಒಂದೂವರೆ ಕೋಟಿ ರೂಪಾಯಿಯನ್ನು ಸಾಧಿಸ್ಬೋದು. ಒಂದೂವರೆ ಕೋಟಿ ರೂಪಾಯಿ ಕೈ ಸೇರಲು ನೀವು ಇಪ್ಪತ್ತ್ನಾಲ್ಕನೇ ಒಂದು ವಯಸ್ಸಿನಲ್ಲಿ ಹೂಡಿಕೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಮೂಲಕ ನಿವೃತ್ತಿ ವೇಳೆ ದೊಡ್ಡ ಮೊತ್ತದ ಒಂದು ಅಮೌಂಟು ನಿಮ್ಮ ಕೈ ಸೇರುತ್ತೆ. ಅಂದರೆ ಹತ್ತೊಂಬತ್ತು ಸಾವಿರ ರೂಪಾಯಿ ಸಂಬಳದೊಂದಿಗೆ ನಿವೃತ್ತಿಯವರೆಗೆ ಮೂವತ್ತಾರು ವರ್ಷಗಳವರೆಗೆ ಅಂದರೆ ಹನ್ನೆರಡು ಪರ್ಸೆಂಟೇಜರಷ್ಟು ಇ ಪಿ ಎಫ್ನಲ್ಲಿ ಹೂಡಿಕೆ ಮಾಡಿ ಶೇಕಡ ಐದರಷ್ಟು ವಾರ್ಷಿಕ ಸಂಬಳ ಹೆಚ್ಚಾದಂತೆ ನೀವು ಮೂವತ್ತಾರು ವರ್ಷಗಳಲ್ಲಿ ಇ ಪಿ ಎಫ್ ಖಾತೆಯಲ್ಲಿ ಒಂದು ಕೋಟಿ ಐವತ್ತೊಂದು ಲಕ್ಷದ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ರೂಪಾಯಿ ಸಂಗ್ರಹವಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಬಡ್ಡಿಯಲ್ಲಿ ಒಂದು ಕೋಟಿ ಹದಿನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರದ ಇನ್ನೂರ ಹತ್ತೊಂಬತ್ತು ರೂಪಾಯಿ ನೀವು ಗಳಿಸಿದಂಗಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ನಿಯಮಗಳು ಮತ್ತು ಷರತ್ತುಗಳ ಬಗ್ಗೆ ಜಾಗ್ ಜಾಗೃತರಾಗಿರಿ. ಹೂಡಿಕೆ ಮಾಡುವ ಒಂದು ಮೊದಲು ಹತ್ತಿರದ ಅಧಿಕೃತ ಬ್ಯಾಂಕ್ ಕಚೇರಿ ಅಥವಾ ಇನ್ನು ನಿಮ್ಮ ಒಂದು ಆಯ್ಕೆ ಹೂಡಿಕೆಗಳ ಸಂಸ್ಥೆಗಳಲ್ಲಿ ವಿಚಾರಿಸಿ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.